ಇದೀಗ ಶುಕ್ರವಾರದಿಂದ IPL ಪಂದ್ಯಗಳು ಆರಂಭ ಆಗಲಿದೆ. ಈ ಒಂದು IPL ಪಂದ್ಯಗಳಲ್ಲಿ ಆಡ್ತಾ ಇರುವಂತಹ ಬಹುತೇಕ ಆಟಗಾರರು ಈ ಋತುವಿನಲ್ಲಿ ಅಥವಾ ಈ ಒಂದು ವರ್ಷದಲ್ಲಿ ಯಾವುದೇ ರಣಜಿ ಆಟಗಳನ್ನ ಆಡಿಲ್ಲ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಇದು ಒಂದ್ ರೀತಿ ತಲೆನೋವಾಗಿ ಪರಿಣಮಿಸಬಹುದು ಮುಂದೆ ಇನ್ ಫ್ಯೂಚರ್ ಅಂತ ಹೇಳಲಾಗ್ತಾ ಇದೆ. ಶುಕ್ರವಾರದಿಂದ ಪ್ರಾರಂಭವಾಗುವ IPL 2024ಗೆ ಸೈನ್ ಅಪ್ ಮಾಡಿದ 165 ಭಾರತೀಯ ಕ್ರಿಕೆಟಿಗರಲ್ಲಿ ಒಟ್ಟು 56 ಮಂದಿ ರಣಜಿ ಋತುವಿನಲ್ಲಿ ಒಂದೇ ಒಂದು ಪಂದ್ಯಕ್ಕೆ ಕಾಣಿಸಿಕೊಂಡಿಲ್ಲ ಅನ್ನೋದು ಇದೀಗ ಗೊತ್ತಾಗ್ತಾ ಇದೆ. ಇನ್ನು ಈ ರೀತಿ ತಂಡದ ಪಟ್ಟಿಗಳು ತೋರಿಸ್ತಾ ಇವೆ ಅಂತ ಗೊತ್ತಾಗ್ತಾ ಇದೆ. ಕಳೆದ ತಿಂಗಳು ಬಿಸಿಸಿಐ ಅಂತಿಮವಾಗಿ 2008ರಲ್ಲಿ ನಗದು ಸಮೃದ್ಧ IPL ಅಸ್ತಿತ್ವಕ್ಕೆ ಬಂದಾಗ ದಿಗಂತದಲ್ಲಿ ಕಾಣಿಸಿಕೊಂಡಿದ್ದ ಸಮಸ್ಯೆಯನ್ನ ಬಗೆಹರಿಸಿದೆ. ಇದು ದೇಶೀಯ ಕ್ರಿಕೆಟ್ ಮೇಲೆ IPL ಅನ್ನ ಆಯ್ಕೆ ಮಾಡುವುದರ ವಿರುದ್ಧ ಆಟಗಾರರಿಗೆ ಎಚ್ಚರಿಕೆ ನೀಡುವ ಮತ್ತು ಉದಾಹರಣೆಯಾಗಿ ಇಬ್ಬರು ಯುವ ತಾರೆಗಳಾದಂತಹ ಶ್ರೇಯಸ್ ಅಯ್ಯರ್ ಮತ್ತು ಇಶಾನ್ ಕಿಶನ್ ಅವರನ್ನ ಈ ಋತುವಿನ ರಣಜಿ ಟ್ರೋಫಿ ಪಂದ್ಯಗಳನ್ನ ಕಳೆದುಕೊಳ್ಳುವ ಕೇಂದ್ರ ಒಪ್ಪಂದಗಳ ಪಟ್ಟಿಯಿಂದ ಹೊರಗಿಡಲಾಗಿದೆ.